ನಿರ್ಮಾಪಕಿಯಾಗಿ ಎಂಟ್ರಿ ಕೊಟ್ಟು, ಸಾಕಷ್ಟು ಜನರಿಗೆ ಕೆಲಸ ಕೊಟ್ಟು, ಅಕ್ಟೋಬರ್ 31ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಕೋಣ. ಮೊದಲ ರಿಯಾಕ್ಷನ್?
ಏನಿಲ್ಲ ಅಂದರೆ ನಮಗೆ ಈ ರಿಯಾಕ್ಷನ್ಗಳನ್ನ ನೋಡಿ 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 ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇದೊಂದು ಬೇರೆನೇ ಪ್ರಪಂಚ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ. ಯಾಕೆ ಅಂತಂದರೆ ಆರ್ಟಿಸ್ಟ್ಗಳಾಗಿದ್ದಾಗ ನಾವು ಸಿನಿಮಾನ ನೋಡುವಂಥ ರೀತಿ ಬೇರೆ, ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ಸಿನಿಮಾನ ನೋಡೋ ರೀತಿ ಬೇರೆ, ಬಟ್ ಪ್ರೊಡ್ಯೂಸರ್ಸ್ ಪಾಯಿಂಟ್ ಆಫ್ view ಇಂದ ಸಿನಿಮಾ ತುಂಬ ಡಿಫ್ರೆಂಟಾಗಿ ಕಾಣಿಸುತ್ತೆ, ತುಂಬ ಭಾರವಾಗಿ ಕಾಣಿಸುತ್ತೆ, ತುಂಬ ಹೆಕ್ಟಿಕ್ ಅನ್ಸುತ್ತೆ, ತುಂಬ ಕನ್ಫ್ಯೂಷನ್ ಅನ್ಸುತ್ತೆ, ಯಾರೋ ನಮಗೆ ಯಾವಾಗ ಏನು ಎಲ್ಲಿ ಯಾಮರ್ಸ್ಬಿಡ್ತಾರೋ ಅನ್ನೋ ಭಯ ಇರುತ್ತೆ. ಅದಾದಮೇಲೆ ಕೆಲವೊಂದು ವಿಷಯಗಳನ್ನ ಇವತ್ತು ಮಾಡ್ತೀನಿ ಅಂತ ಅಂದಿರ್ತಾರೆ, ಮಾಡೋಕ್ಕಾಗಿರಲ್ಲ, ಯಾವ ಕಾರಣಕ್ಕೆ ಮಾಡೋಕ್ಕಾಗಿಲ್ಲ ಅಂತ ತಿಳ್ಕೊಳ್ಳೋದಕ್ಕೇನೆ ನಾವು ಒಂದು ಸರ್ಕಸ್ ಮಾಡಿರ್ತೀವಿ. ಆ್ಯಂಡ್ ಅದಾದಮೇಲೆ ಹೋಗ್ತಾ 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 ಹೆಂಗಾಗ್ಬಿಟ್ಟಿದೀವಿ ಅಂತಂದರೆ ಪ್ರತಿ ಸ್ಟೇಜಲ್ಲೂ ನಾವೇ ನಿಂತು ನಾವೇ ಮಾಡೋದು ಅನ್ನೋ ರೀತಿನಲ್ಲಿ ನಾವು ಇನ್ವಾಲ್ವ್ಮೆಂಟ್ ತೊಗೊಂಡ್ಬಿಟ್ಟಿದ್ದೀವಿ. Maybe that is definitely helpful. ನಾವೇ ನಿಂತು ಕೆಲವೊಂದು ವಿಷಯಗಳನ್ನ ಮಾಡಿದಾಗ ನಾವು ಆ ಕಲೆಯನ್ನು ಕಲ್ತ್ಕೊಳ್ಳುವಂತಹ ಒಂದು ಅವಕಾಶ. ಅದ್ರ ಜೊತೆಗೆ ನೆಕ್ಸ್ಟ್ ಸಿನಿಮಾಗಳು ಮಾಡಬೇಕಾದ್ರೆ ಈ ಒಂದು ಟ್ಯಾಲೆಂಟ್ನ ನಾವಿಲ್ಲೇನು ಇಂಪ್ಲಿಮೆಂಟ್ ಮಾಡ್ಕೊಂಡಿರ್ತೀವಿ ಅದು ನಮಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಕೋಣ ಸಿನಿಮಾ ನಮ್ಮ ಕನಸಿನ ಕೂಸು ಇದೆ. ಅಕ್ಟೋಬರ್ 31ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕಾಗಿರುವಂತಹ ಒಂದು ಕಾನ್ಸೆಪ್ಟ್ ಇದು. ಒಂದು ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ನ ನೀವು ನೋಡೋದಕ್ಕೆ ಸಿಗುತ್ತೆ. ದಯವಿಟ್ಟು ಯಾರು ಮಿಸ್ ಮಾಡಬೇಡಿ.
ಯಾಕೆ ನಿಮಗೆ ನಾನು ನಿರ್ಮಾಪಕಿ ಆಗಬೇಕು, ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು ಅಂತ ಹೇಳಿ? ಹೇಗಿತ್ತು ಆ ಜರ್ನಿ? ಅಷ್ಟು ಈಸಿ ಅಲ್ಲ ಇಲ್ಲೇ ನೋಡ್ತಾ ಇದೀವಿ ಒದ್ದಾಟ. ಹೇಗಿತ್ತು ನಿರ್ಮಾಪಕಿ ಜರ್ನಿ? ನಟಿ ಅಂತೂ ಅದನ್ನು ಹೊಸದಲ್ಲ, ನಿರ್ಮಾಪಕಿಯ ಜರ್ನಿ ಹೇಗಿತ್ತು ಅಂತ ಹೇಳಿ.
ನಟಿಯಾಗಿ ಒಂದು ಸಿನಿಮಾದಲ್ಲಿ ಇನ್ವಾಲ್ವ್ ಆಗೋದು ಬಹಳ ಸುಲಭ ಅನ್ನಿಸ್ತು ಮೊದಲನೇದಾಗಿ. ಎರಡನೇ ವಿಚಾರವನ್ನು ತಗೊಂಡ್ರೆ ನಿರ್ಮಾಪಕಿ ಆಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ದುಡ್ಡಿರಬೇಕು ಅನ್ನೋ ಒಂದು ಭಾವನೆ ಇತ್ತು. ದುಡ್ಡಿದ್ದಾಗ ಕೆಲಸಗಳಾಗುತ್ತೆ ಅನ್ನೋಂಥ ಒಂದು ವಿಷಯ ನನ್ನ ತಲೆನಲ್ಲಿ ತುಂಬ ಜನ ಹಾಕಿದ್ರು. ಸೊ ನಾನು ಕೂಡ ಅದನ್ನೇ ನಂಬ್ಕೊಂಡಿದ್ದೆ. ಬಹಳಷ್ಟು ಜನಕ್ಕೆ ಈಗಲೂ ಕೂಡ ಅದೇ ಇರುತ್ತೆ. But when you actually work you will get to know, ಬರೀ ದುಡ್ಡಿದ್ರೆ ಕೆಲಸ ಆಗಲ್ಲ, ಜನ ಕೂಡ ಅಷ್ಟೇ ಸಪೋರ್ಟ್ ಮಾಡಬೇಕು, ಅಷ್ಟೇ ವಿಚಾರಗಳಲ್ಲಿ ನಾವು ಇನ್ವಾಲ್ವ್ ಆಗಬೇಕು. ಆ್ಯಂಡ್ ಪ್ರೊಡ್ಯೂಸರ್ ಆಗಬೇಕು ಅಂತ ಬಂದಾಗ ಬಹಳಷ್ಟು ರೀಸನ್ಗಳಿದ್ದಾವೆ. ಅದರಲ್ಲಿ ಕೆಲವರು ನಮ್ಮನ್ನು ಟ್ರೀಟ್ ಮಾಡಿರುವಂತಹ ವಿಧಾನ, ಇನ್ನು ಕೆಲವು ಬಂದು ಆ ಒಂದು ಅಥಾರಿಟೇಟಿವ್ ಪೊಸಿಷನಲ್ಲಿದ್ದಾಗ ನನಗೊಂಥರ ಖುಷಿ, ಅದು ಪರ್ಸ್ನಲ್ ಖುಷಿ ತನಿಷಂಗೆ. ನಮ್ಮ ಒಂದು ಮಾತನ್ನು ಕೆಲವರು ತುಂಬ ಚೆನ್ನಾಗಿ ಕೇಳ್ತಾರೆ, ಕೆಲವರು ಕೇಳೋಕ್ಕಾಗಲ್ಲ, ಕಷ್ಟ ಆಗ್ಬೋದು. ಇನ್ನು ಕೆಲವ್ರಿಗೆ ಇವಳೊಬ್ಳು ಆರ್ಟಿಸ್ಟು, ಇವಳ ಮಾತು ಏನಪ್ಪ ಕೇಳೋದು ಅನ್ನೋ ರೀತಿ ಒಂದು ಭಾವನೆ ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಕ್ಸ್ಪ್ರೆಸ್ ಮಾಡಿರುವಂಥದ್ದಿದೆ.
ಬಟ್ ನಾನೇನು ಹೇಳ್ತೀನಿ, ಯಾಕೆ ಆರ್ಟಿಸ್ಟ್ ಆದವರು ಪ್ರೊಡ್ಯೂಸರ್ ಆಗಬಾರ್ದಾ? ನಿಮ್ಮ ಹೈಯರ್ ಅಥಾರಿಟಿಗೆ ಅವ್ರು ಯಾವತ್ತೂ ಪ್ರಮೋಟ್ ಆಗಬಾರ್ದಾ? ಯಾಕೆ ಆಗಬಾರ್ದು? ಆ್ಯಂಡ್ ಅದರಲ್ಲೂ ಹೆಣ್ಮಕ್ಳು ಆ ಒಂದು ಪೊಸಿಷನಲ್ಲಿದ್ದಾಗ ಬಹಳಷ್ಟು ಜನರಿಗೆ ಕೆಲಸ ಮಾಡೋದು ಕಷ್ಟ ಅಂತ ಅನ್ನಿಸ್ಬೋದು. ಬಟ್ ನನಗೇನು ಅನ್ಸುತ್ತೆ, it is literally like ನಾವು ತುಂಬ ಕಷ್ಟಪಟ್ಟು ಆ ಪೊಸಿಷನ್ಗೆ ಬಂದಿರ್ತೀವಿ. ಸಾಧ್ಯ ಆದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ಕಾಲು ಎಳಿಯಕ್ಕೆ ಹೋಗ್ಬೇಡಿ. ಅಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. Producer life is very difficult. And ನನ್ನ ಜೊತೆ ಕೋಮಲ್ ಸರ್ ನಿಂತರು, ಬಹಳಷ್ಟು ವಿಷಯಗಳಲ್ಲಿ ಇನ್ಫಾರ್ಮೇಷನ್ನ ನಮಗೆ ಕೊಟ್ಟರು, ನಮಗಿದ್ದಂಥ ಕನ್ಫ್ಯೂಷನ್ಗಳನ್ನು ದೂರ ಮಾಡಿದ್ರು. And at the same time ನಮ್ಮ ಪ್ರೊಡ್ಯೂಸರ್ಸ್ ಆದಂತಹ RK sir ಆಗಿರ್ಬೋದು, ಕಾರ್ತಿಕ್ ಸರ್ ಆಗಿರ್ಬೋದು, ಯಾವುದೇ ಒಂದು ವಿಷಯಗಳನ್ನು ಎಕ್ಸ್ಪ್ರೆಸ್ ಮಾಡಿದಾಗ ಹೌದು ಇದಿದ್ರೆ ಚೆನ್ನಾಗಿರತ್ತೆ ಅಂತ ಧೈರ್ಯ ತುಂಬಿ, ಅಫ್ಕೋರ್ಸ್ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಅವರಿಬ್ರು ಡೇರಿಂಗ್ ಆಗಿ ಓಕೆ ನಾವು ಇದನ್ನು ಮಾಡೋಣ, ಇಷ್ಟಲ್ವಾ ಇಷ್ಟಕ್ಕೆ ಮಾಡೋಣ ಅನ್ನೋ ರೀತಿನಲ್ಲಿ ಒಂದು ನಮ್ಮಲ್ಲೇ ಒಂದು ವಾದ ವಿವಾದಗಳು ನಡೆಯೋದು, ನಮ್ಮಲ್ಲೇ ಒಂದು ಕನ್ಫ್ಯೂಷನ್ ಕ್ಲಿಯರ್ ಆಗೋದು, ಲೆಕ್ಕಾಚಾರ ಅಲ್ವಾ. ಹೇಗಿದ್ರೂ ಒಂದಷ್ಟು ಡಿಸ್ಕಷನ್ ಮಾಡಿ ನಾವು ಆಬ್ವಿಯಸ್ಲಿ ಬಿಸ್ನೆಸ್ ಆಂಟರ್ಪ್ರಿನರ್ಸ್ ಆಗಿರೋದ್ರಿಂದ ಅವ್ರುಗಳಿಗೆ ಬಿಸ್ನೆಸ್ ತುಂಬ ಚೆನ್ನಾಗಿ ಗೊತ್ತಿತ್ತು ನನಗಿಂತ ಹೆಚ್ಚಾಗಿ. So they kept it so transparent so that we all can understand what business is. So ಇವರಿಬ್ಬರು ಸೇರ್ಕೊಂಡು ನನಗೆ ಬಿಸ್ನೆಸ್ಸನ್ನು ತುಂಬ ಚೆನ್ನಾಗಿ ಕಲಿಸ್ಕೊಟ್ರು ಈ ಒಂದು ವಿಚಾರದಲ್ಲಿ ಅಂತ ಹೇಳ್ಬೋದು.